Hello friends, welcome back to my channel. ಎಲ್ಲರಿಗೂ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಆತ್ಮೀಯ ಅಭ್ಯರ್ಥಿಗಳೇ, ನಾವು ಮುಂಬರುವಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಬೇಕು ಅಂತಂದರೆ ನಾವು ಏನೆಲ್ಲವನ್ನು ನಾವು ಇವಾಗ ಮಾಡಬೇಕು, ಹೇಗೆಲ್ಲ ನಮ್ಮ ಪ್ರಿಪ್ರೇಷನ್ ಆಗಬೇಕು, ಯಾವೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ, ನಮ್ಮ ಪೂರ್ವ ಸಿದ್ಧತೆ ಹೇಗಿರಬೇಕು ಅನ್ನೋದರ ಬಗ್ಗೆ ಈ ಒಂದು ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ಗೆ ಮತ್ತು ಜಿ ಪಿ ಎಸ್ ಟಿ ಆರ್ಗೆ, ಎಚ್ ಎಸ್ ಟಿ ಆರ್ಗೆ, ಮುಂಬರುವಂಥ ಇತರೆ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರು ನಡೆಸ್ತಾ ಇರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದು ಏನನ್ನು ನಾವು ನೋಡೋದಾದರೆ, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಮೊದಲು ಪರೀಕ್ಷೆಗಳ ಕುರಿತು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿರಬೇಕು. ನಂತರ ಸಿಲೆಬಸ್ ಪ್ರಕಾರ ಯಾವ ವಿಷಯವನ್ನು ಎಷ್ಟು ಪ್ರಮಾಣದಲ್ಲಿ ಓದಬೇಕು ಎನ್ನುವುದನ್ನು ಕೂಡ ನಿರ್ಧರಿಸಿಕೊಳ್ಳಿರಬೇಕು. ಓಕೆ, ನಿರ್ಧರಿಸಿಕೊಂಡಿರಬೇಕು. ಅಂದರೆ ಇವಾಗ ಎಲ್ಲೆಲ್ಲಾದ್ರೂ ಎಕ್ಸಾಮ್ಸನ್ನು ಬರೆಯೋಕ್ಕೆ ಹೋಗ್ತಾ ಇದ್ದಾರೆ, ಬಟ್ ಆ ಪರೀಕ್ಷೆ ಯಾವುದು ಏನು ಅನ್ನೋದ್ರ ಬಗ್ಗೆ ನಮಗೆ ಸಂಪೂರ್ಣವಾದಂಥ ಒಂದು ಅರಿವು ನಮಗಿರಬೇಕಾಗತ್ತೆ. ಹಾಗೆಯೇ ಆ ಒಂದು ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಏನು ಸರ್ಕಾರ ಇಲ್ಲ ಒಂದು ಆ ಇಲಾಖೆ ನಿಗದಿಪಡಿಸಿರ್ತಕ್ಕಂಥ ಒಂದು ಸಿಲೆಬಸ್ ಏನಿದೆ, ಪಠ್ಯಕ್ರಮವೇನಿದೆ, ಆ ಪಠ್ಯಕ್ರಮ ಪ್ರಕಾರನೇ ನಮ್ಮ ಪೂರ್ವ ಸಿದ್ಧತೆ ಮಾಡ್ಕೊಂಡಿರಬೇಕು. ಎಷ್ಟು ಪ್ರಮಾಣದಲ್ಲಿ ಓದಬೇಕು ಅನ್ನೋದು ಕೂಡ ನಮಗೆ ಗೊತ್ತಿರಬೇಕು. ಅಂದರೆ ಇವಾಗ ಕೆಲವು ಎಕ್ಸಾಮ್ಸ್ಗಳಿಗೆ ಓಕೆ ಬರೀ ಇವು ಅಬ್ಜೆಕ್ಟಿವ್ ಟೈಪ್ಸ್ ಒಂದೇ ಇರುತ್ತೆ, ಕೆಲವು ಎಕ್ಸಾಮ್ಸ್ಗೆ ಅಬ್ಜೆಕ್ಟಿವ್ ಟೈಪ್ ಇರುತ್ತೆ ಮತ್ತು ಡಿಸ್ಕ್ರಿಪ್ಟಿವ್ ಎರಡೂ ಇರೋದ್ರಿಂದ ಅಬ್ಜೆಕ್ಟಿವ್ ಟೈಪ್ಗೆ ಇರತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು, okay, person name, place name ಮತ್ತು ಅಬ್ರಿವೇಷನ್ಸು, ಓಕೆ, ಯಾವ ಇಯರಲ್ಲಾಯಿತು ಏನು ಅಂತಬಿಟ್ಟು ಎಲ್ಲವನ್ನು ಕೂಡ ಈ ಥರ ನಾವು ಪ್ರಿಪೇರ್ ಆಗಿರಬೇಕು. ಒಂದು ವೇಳೆ ಡಿಸ್ಕ್ರಿಪ್ಟಿವ್ ಏನಾದ್ರು ಬೇಕು ಅಂತಂದರೆ ಪ್ರತಿಯೊಂದು ಟಾಪಿಕ್ನ ಬಗ್ಗೆ ನಮಗೆ ಆ ವಿಷಯದ ಬಗ್ಗೆ ಅರಿವಿರಬೇಕಾಗತ್ತೆ, ತಿಳ್ಕೊಂಡಿರ್ಬೇಕಾಗಿರುತ್ತೆ. ಆ ಒಂದು ಡಿಸ್ಕ್ರಿಪ್ಟಿವ್ ಬರಬೇಕಾದ್ರೆ ನಮಗೆ ಎರಡು ಮಾರ್ಕ್ಸ್ ಕ್ವಶನ್ ಇರುತ್ತೆ, ಮೂರು ಮಾರ್ಕ್ ಕ್ವಶನ್ ಇರುತ್ತೆ, ಆ ನಾಲ್ಕು ಮಾರ್ಕ್ಸ್ ಕ್ವಶನ್ನು ಕೂಡ ಇರೋದರಿಂದ ಆ ಒಂದು ವಿಷಯವನ್ನು ಸಂಪೂರ್ಣವಾಗಿ ನಾವು ಅರಿತಿರಬೇಕಾಗಿರುತ್ತೆ. ಓಕೆನಾ? ಅದಕ್ಕಿಂತ ಮುಖ್ಯವಾಗಿ ನಮಗೆ ಆ ಒಂದು ಸಬ್ಜೆಕ್ಟ್ ಮೇಲೆ ಮತ್ತು ಆ ಒಂದು ಎಕ್ಸಾಮ್ ಮೇಲೆ ನಮಗೆ ಒಂದು ಹಿಡಿತ ಬರೋದು, ಕಾನ್ಫಿಡೆನ್ಸ್ ಲೆವೆಲ್ ನಮಗೆ ಯಾವಾಗ ಇಂಪ್ರೂವ್ ಆಗುತ್ತೆ ಅಂತಂದರೆ ಹೆಚ್ಚು ಹೆಚ್ಚಾಗಿ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಇರಬೇಕು. ಈ ಹಿಂದೆ ನಡೆದಿರ್ತಕ್ಕಂತಹ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಏನಿದೆ ಅವುಗಳನ್ನು ಬಿಡಿಸ್ತಾನೇ ಇದ್ದರೆ ಖಂಡಿತ ಅದೊಂದು ಅನುಭವವನ್ನು ಕೊಡುತ್ತೆ. ಒಂದು ನಮ್ಮ ಮೇಲೆ ನಮಗೆ ಒಂದು ಆತ್ಮವಿಶ್ವಾಸವನ್ನು ಉಂಟು ಮಾಡುತ್ತೆ, ನಾನು ಫೇಸ್ ಮಾಡಬಲ್ಲೆ ಅನ್ನುವಂಥ ಒಂದು ಧೈರ್ಯವನ್ನು ತುಂಬತಕ್ಕಂಥದ್ದು ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದಾಗ ಮಾತ್ರ. ಅದೇ ರೀತಿ ಮಾಹಿತಿಗಳನ್ನು ಅರ್ಥ ಮಾಡಿಕೊಳ್ಳುವ ಕಡೆ ಹೆಚ್ಚಿನ ಗಮನ ನೀಡಬೇಕು. ಯಾವುದೇ ವಿಷಯವನ್ನು ಕಂಠಪಾಠ ಮಾಡಬಾರ್ದು. ಓಕೆ, ಯಾವಾಗ ನಾವು ಊರೊಡೆಯೋದು ಅಂತಾರೆ, ಬೈಹಾರ್ಟ್ ಮಾಡೋದು, ಕಂಠಪಾಠ ಮಾಡ್ತಕ್ಕಂಥದ್ದು, ಅದು ಸಂಪೂ ಏನು ಹೆಚ್ಚು ಕಾಲ ನಮ್ಮ ಮೈಂಡಲ್ಲಿ ಮೆದುಳಿನಲ್ಲಿ ಇರೋದಿಲ್ಲ. ಆ ಮೂಮೆಂಟ್ಗೆ ಕೆಲವು ದಿನಗಳ ನಂತರ ನಾವು ಒಂದು ಸತಿ ಏನಾದರೂ ಮೆಲುಕು ಹಾಕಿದ್ರೆ ಅದು ನಮ್ಮ ಮೈಂಡಲ್ಲಿ ಉಳಿದಿರೋದಿಲ್ಲ. ಅದಕ್ಕೋಸ್ಕರ ಆ ಒಂದು ವಿಷಯ ಏನಿದೆ ಸಂಪೂರ್ಣವಾಗಿ ನಾವು ಜ್ಞಾನಾರ್ಜನೆಯನ್ನು ಮಾಡ್ಕೊಂಡಿರಬೇಕು, ಅರ್ಜಿತ ಏನು ಜೀರ್ಣಿಸ್ಕೊಂಡಿರಬೇಕು. ಆವಾಗ ಇದು ಯಾವುದೇ ಟಾಪಿಕ್ ಕೊಟ್ಟರು ಕೂಡ ನಮಗೆ ಬರೆಯುವಂಥ ಒಂದು ಕ ಇದು ಬಂದ್ಬಿಡುತ್ತೆ. ಅದೇ ರೀತಿ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಕೂಡ ಅರಿವಿರಬೇಕು. ಅಂದರೆ ಇವಾಗ ಕರೆಂಟ್ ಅಫೇರ್ಸ್ ಇವಾಗ ಏನು ಆಗ್ತೈತೆ, ಸರ್ಕಾರ ಯಾವೆಲ್ಲ ಕಾಯ್ದೆಗಳನ್ನು ತರ್ತಾ ಇದೆ, ಏನೆಲ್ಲ ಚೇಂಜಸ್ ತರ್ತಾ ಇದೆ, ಒಂದು ಬಡ್ಜೆಟ್ ಆಗಿರ್ಬೋದು, ಕ್ಯಾಬಿನೆಟ್ ಆಗಿರ್ಬೋದು, ಮತ್ತು ಒಂದು ಸರ್ಕಾರ ತರ್ತಕ್ಕಂಥ ಒಂದು ಕಾನೂನು ಕ್ರಮಗಳಾಗಿರ್ಬೋದು, ಮತ್ತು ಒಂದು ಕಾಯ್ದೆಗಳಾಗಿರ್ಬೋದು, ಅದ್ರ ಬಗ್ಗೆ ಎಲ್ಲನೂ ಕೂಡ ನಾವು ತಿಳ್ಕೊಳ್ಳಿರಬೇಕು ಬೇಕಾಗಿರುತ್ತದೆ. ಪರೀಕ್ಷೆ ಬರೆಯುವ ಮೊದಲು ಪ್ರಶ್ನೆ ಪತ್ರಿಕೆಯಲ್ಲಿರುವ ಎಲ್ಲ ಪ್ರಶ್ನೆಯನ್ನು ಓದಬೇಕು. ಯಾವಾಗ ನಾವು ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಓದಿ ಅವು ಯಾವ್ಯಾವ ನಮಗೆ ಬರುತ್ತೆ ಅದನ್ನೆಲ್ಲವನ್ನು ಟಿಕ್ ಮಾಡಿಕೊಂಡು ಯಾವೆಲ್ಲ ನಮಗೆ ಸ ಕರೆಕ್ಟ್ ಆನ್ಸರ್ ನಮಗೆ ಗೊತ್ತಿರುತ್ತೆ ಆ ಒಂದು ಕ್ವಶನ್ಸ್ ಮಾತ್ರ ನಾವು main question number, sub question number ಹಾಕಿಬಿಟ್ಟು ಮೊದಲೇ ಇರ್ತಕ್ಕಂಥ ಒಂದು ಐದಾರು ಪೇಜ್ಗಳಲ್ಲಿ ಒಂದು ಖಚಿತವಾದಂಥ ಉತ್ತರವನ್ನು ನಾವು ಬರೆದಿದ್ದೇ ಅದರಲ್ಲಿ ಓಕೆ, ಅದು ಕೂಡ ಒಂದು ಇಂಪ ಏನು ಇವ್ಯಾಲ್ಯೂಯೇಟರ್ ಮೇಲೆ ನಮ್ಮ ಮೇಲೆ ಒಂದು ನಂಬಿಕೆಯನ್ನು ಉಂಟು ಮಾಡೋದಕ್ಕೆ ಒಂದು ಸಾಧ್ಯತೆಗಳಿರುತ್ತೆ. ಹಾಗೆ ನಮಗೆ ತಿಳಿದಿರುವ ವಿಷಯವನ್ನು ಮೊದಲು ಆಯ್ಕೆ ಮಾಡಿಕೊಂಡು ಬರೆಯಬೇಕು ಎಂದು ಕಿವಿ ಮಾತು ಹೇಳುತ್ತಾರೆ. ಓಕೆ, ಅದು ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ನಮ್ಗೆ ಯಾವುದೆಲ್ಲ ಚೆನ್ನಾಗಿ ಗೊತ್ತಿರುತ್ತೋ ಅದನ್ನು ಮಾತ್ರ ಫಸ್ಟ್ ಬರೀಬೇಕು. ಬರೆಯೋ ಚೆನ್ನಾಗಿ ಬರದೇ ಇರೋದನ್ನೇ ನಾವು ಮೊದಲು ಬರೀತಾ ಹೋದರೆ ಖಂಡಿತ ನಮಗೆ ಹಿನ್ನಡೆಯಾಗುತ್ತೆ ಹೊರತು ನಮ್ಮ ಮೇಲೆ ನಾವು ಆತ್ಮವಿಶ್ವಾಸನ ಕಳ್ಕೊಳ್ತೀವಿ, ಭಯ ಶುರುವಾಗುತ್ತೆ. ನಾವು ಓದಿರ್ತಕ್ಕಂಥ ಎಲ್ಲ ವಿಷಯವನ್ನು ಕೂಡ ಮರೆಯುವಂತಹ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ನಮಗೆ ಯಾವುದೆಲ್ಲ ವಿಷಯ ಚೆನ್ನಾಗಿ ಮೊದಲು ಚೆನ್ನಾಗಿ ಗೊತ್ತಿರುತ್ತೋ ಅವನ್ನೆಲ್ಲವನ್ನು ಕೂಡ ಫಸ್ಟು ಬರಿತಾ ಹೋಗಿ ಲಾಸ್ಟ್ ಲಾಸ್ಟಿಗೆ ಏನೂ ಬರೀದೇ ಬರದೇ ಇರತಕ್ಕಂಥ ಪ್ರಶ್ನೆಗಳಿಗೆ ತಿಳಿದಿರ್ತಕ್ಕಂಥದ್ದನ್ನು ನಾವು ಬರೆದು ಇಟ್ಟು ಬಂದಿದ್ದಾದರೆ ಹೆಚ್ಚು ಹೆಚ್ಚು ಮಾರ್ಕ್ಸನ್ನು ಗಳಿಸೋದಕ್ಕೆ ಸಾಧ್ಯ ಅಂತೇಳ್ಬಿಟ್ಟು ನಾನು ಎಲ್ಲ ಒಂದು ಸ್ಪರ್ಧಾಳುಗಳಿಗೆ ಸ್ಪರ್ಧಾರ್ಥಿಗಳಿಗೆ ನಾನು ಕೊಡ್ತಕ್ಕಂಥ ಒಂದು ಕಿವಿ ಮಾತು. ಓಕೆ, ಇದೇ ಇವತ್ತಿನ ಈ ವಿಡಿಯೋನ ವಿಶೇಷತೆ. ಈ ಹೊಸ ಹೊಸ ಅಪ್ಡೇಟ್ಗೋಸ್ಕರ ನಮ್ಮ ಒಂದು ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much.